ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ skanda shashti ಇರೋದ್ರಿಂದ ಮನೆಯಲ್ಲಿ ತರಕಾರಿಗಳನ್ನ ತೊಗೊಂಡ್ಬಂದಿದ್ರು. ಏನಕ್ಕಪ್ಪ ತರಕಾರಿಗೂ shashti ಹಬ್ಬಕ್ಕೂ ಏನು ಸಂಬಂಧ? shashti ಹಬ್ಬ ವರ್ಷದ ಕೊನೆಯ ಹಬ್ಬ. ಹಾಗಾಗಿ ಈ ನವೆಂಬರ್ ಡಿಸೆಂಬರ್ ಟೈಮ್ನಲ್ಲಿ ಪ್ರತಿಯೊಂದು ಹಸಿ ಕಾಳಾಗಿರಲಿ ಅಥವಾ ಯಾವುದೇ ಒಂದು ತರಕಾರಿ ಆಗಲಿ ತುಂಬಾ ಇರುತ್ತೆ. ಸೊ ತುಂಬ ವೆರೈಟಿ ತರಕಾರಿಗಳು ನಮಗೆ ಸಿಗುತ್ತೆ. ಸೊ ಈ ತರಕಾರಿಗಳನ್ನ ನಾವು ಅಕ್ಕಪಕ್ಕ ಮನೆಯವರಿಗೆ ಹಂಚಿ ತಿನ್ನೋ ಒಂದು ವಾಡಿಕೆ ನಮ್ಮ ಹಾಸನ ಜಿಲ್ಲೆ ಮತ್ತು ಸುತ್ತಮುತ್ತ ತಾಲೂಕಿನವರು ಮುಂಚೆಯಿಂದನೂ ನಡೆಸ್ಕೊಂಡು ಬಂದಿರೋದು. ಸೊ ಈ shashti ದಿನ ನಾವು shashti ಹಬ್ಬನ ತರಕಾರಿ ಹಬ್ಬ ಅಂತಲೂ ಕರಿತೀವಿ, ತರಕಾರಿ ಹಂಚೋ ಹಬ್ಬ ಅಂತ. ಈ shashti ದಿನ ನಾವು ತರಕಾರಿಗಳನ್ನ ಪ್ರತಿಯೊಬ್ಬರು ಮನೆಗೂ ಹೋಗಿ ನಾವು ಕೊಡ್ತೀವಿ, ಅವ್ರು ಬಂದು ನಮಗೆ ಕೊಡ್ತಾರೆ. ಆ ತರಕಾರಿಗಳನ್ನೆಲ್ಲ ಸೇರಿಸಿ ಸಾಂಬಾರು, ಗೊಜ್ಜು ಈ ಥರ ಮಾಡ್ತೀವಿ. ಮತ್ತು ಹುಗ್ಗಿ ಅನ್ನ ಮಾಡ್ತೀವಿ, ಪಾಯಸನ ಮಾಡ್ತೀವಿ. shashti ಹಬ್ಬದ ದಿನ ಒಂದು ಒಪ್ಪತ್ತಾದ್ರೂ ನಾವು ಉಪವಾಸ ಇದ್ದು ತರಕಾರಿ ಎಲ್ಲ ಸೇರಿಸಿ ಅಡುಗೆ ಎಲ್ಲ ಮಾಡಿ ಆಮೇಲೆ ಮಧ್ಯಾಹ್ನ ಊಟ ಮಾಡ್ತೀವಿ. ಅದ್ರ ಜೊತೆಗೇನೆ ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯದಲ್ಲಿ skanda shashti ದಿನ ತುಂಬಾನೇ ವಿಜೃಂಭಣೆಯಿಂದ ಪೂಜೆ ಆರಾಧನೆ ಎಲ್ಲ ನಡೆಯುತ್ತೆ. ಅದ್ರ ಜೊತೆಗೇನೆ ರಥನೂ ಎಳಿತಾರೆ. ಸೊ ಆ ರಥ ಎಳೆಯೋ ಟೈಮ್ನಲ್ಲಿ ಗರುಡ ಬಂದು ಪ್ರದಕ್ಷಿಣೆ ಹಾಕುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಅದಾದ್ಮೇಲೆ ಅದೇ ಗರುಡ ಮತ್ತೆ ರಾಮನಾಥಪುರಕ್ಕೆ ಬಂದು ಅಲ್ಲಿ ಪ್ರಸನ್ನ ಸುಬ್ರಹ್ಮಣ್ಯ ಏನ್ ದೇವಸ್ಥಾನ ಇದೆ ಅಲ್ಲೂ ಸಹ ರಥ ಎಳಿತಾರೆ. ಅಲ್ಲೂ ಗರುಡ ಕಾಣಿಸ್ಕೊಳ್ಳುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ನಮ್ಮ ರಾಮನಾಥಪುರದ ಬಗ್ಗೆ ಹೇಳೋದಾದ್ರೆ ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನ ಒಂದು ಪ್ರಮುಖ ಹೋಬಳಿಲಿ ರಾಮನಾಥಪುರ ಇರೋದು. ಈ ಸ್ಥಳ ಕಾವೇರಿ ನದಿಯ ಎಡದಂಡೆಯಲ್ಲಿ ಇದೆ. ಹಾಗಾಗಿ ಇದನ್ನ ದಕ್ಷಿಣ ಕಾಶಿ ಅಂತಲೂ ಕರೀತಾರೆ. ಮತ್ತೆ ರಾಮನಾಥಪುರದಲ್ಲಿ ಅನೇಕ ದೇವಾಲಯಗಳು ಇರೋದ್ರಿಂದ ದೇವಾಲಯಗಳ ಪಟ್ಟಣ ಅಂತಲೂ ಕರೀತಾರೆ. ಈ ದೇವಸ್ಥಾನ ಆಗಮನ ಹೇಗಾಯ್ತು ಅಂತ ಹೇಳೋದಾದ್ರೆ 17ನೇ ಶತಮಾನದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದ 21ನೇ ಮಠಾಧೀಶರು ಇರ್ತಾರೆ. ಸ್ವಾಮಿಗಳಾದ ಶ್ರೀ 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 ವಿಬುಧೇಶ ತೀರ್ಥರು ಮಾಧ್ವ ತತ್ವದ ಪ್ರಚಾರಕ್ಕಾಗಿ ಬರ್ತಾರೆ. ಅವರು ಪ್ರವಾಸಕ್ಕೆ ಬರ್ತಾರೆ. ಆವಾಗ ರಾಮನಾಥಪುರಕ್ಕೆ ಭೇಟಿ ನೀಡ್ತಾರೆ. ಅಲ್ಲಿ ಧ್ಯಾನ ಪೂಜೆ ಎಲ್ಲ ನೆರವೇರಿಸ್ತಾರೆ. ರಾತ್ರಿ ಮಲಗಿದ್ದ ಸಮಯದಲ್ಲಿ ಅವರ ಕನಸಿನಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಕನಸಿನಲ್ಲಿ ಕಾಣಿಸ್ಕೊಂಡು ಇಲ್ಲಿ ದೇವಾಲಯವನ್ನ ನಿರ್ಮಿಸಬೇಕು ಅಂತ ಆದೇಶಿಸುತ್ತಾರೆ. ಅದೇ ಸಮಯದಲ್ಲಿ ಹೊಳೆನರಸೀಪುರ ರಾಜ ನರಸಪ್ಪ ನಾಯಕನ ಕನಸಿನಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಕಾಣಿಸಿಕೊಂಡು ಅವರಿಗೂ ಇಲ್ಲಿ ದೇವಾಲಯ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಕನಸು ಬೀಳುತ್ತೆ. ಸೊ ಅವರ ಬೆಂಬಲದಂತೆ ಇಲ್ಲಿ ದೇವಸ್ಥಾನ ನೆಲೆ ನಿಲ್ಲುತ್ತೆ. ಈ shashti ಹಬ್ಬದ ದಿನ ಈ ದೇವಾಲಯಕ್ಕೂ ಬಂದು ಇಲ್ಲಿ ಕಾವೇರಿ ನದಿನಲ್ಲಿ ಸ್ನಾನ ಮಾಡಿ ಪೂಜೆ ಮಾಡಿಸಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗೆಯೇ ಚರ್ಮ ರೋಗ ಇರಲಿ, ಏನೇ ಒಂದು ಕಾಯಿಲೆ ಇದ್ರೂ ಪರಿಹಾರ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.